ಆ ಬಂಧುಗಳೆಲ್ರಿಗೂ ನಮಸ್ಕಾರ. ನಾನು Nirupadi K Gomarsi ಅಂತ. ಈ ದಿನದ ಬೆಳಗಿನ ಎಲ್ಲರಿಗೂ ಶುಭಾಶಯಗಳು. ಆ ಬಂಧುಗಳು, ಇವತ್ತು ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಮಗೆ ನಿಮ್ಗೆಲ್ರಿಗೂ ಕೂಡ ತಿಳಿದಿರುವಂತೆ ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ದಿನ. ಇವತ್ತು ಪ್ರಪಂಚಾದ್ಯಂತ ಇರತಕ್ಕಂಥ ನೂರ ತೊಂಬತ್ನಾಲ್ಕಕ್ಕೂ ಹೆಚ್ಚು ದೇಶಗಳಲ್ಲಿ ಇವತ್ತು ಭ್ರಷ್ಟಾಚಾರಿ ವಿರೋಧಿ ದಿನ ಅನ್ನುವಂಥ ಒಂದು ಆಚರಣೆಯನ್ನ ಆಚರಣೆ ಮಾಡ್ತಾರೆ. ಅದರ ಒಂದು ವಿಚಾರವಾಗಿಯೇ ಸಾಕಷ್ಟು ಭಾಷಣಗಳು, ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಕೂಡ ಇವತ್ತು ನಡೀತಾ ಇದೆ. ಹಾಗಾಗಿ ನನಗೆ ತಿಳಿದಷ್ಟು ವಿಚಾರಗಳನ್ನ, ಏನೋ ಅಂತಾರಾಷ್ಟ್ರೀಯ ಭ್ರಷ್ಟಾಚಾರಿ ವಿರೋಧಿ ದಿನದ ವಿಚಾರವನ್ನ ನಾನು ನನಗೆ ತಿಳಿದಷ್ಟು ಮಾತಾಡಬೇಕು, ಅದ್ರ ಜೊತೆಗೆ ಚರ್ಚೆ ಮಾಡ್ಬೇಕನ್ನುವಂಥ ವಿಚಾರವಾಗಿ ನಾನು ಈ ಸಂದರ್ಭದಲ್ಲಿ ಲೈವ್ ಬಂದಿದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರಗಳು. ನಾನು Nirupadi K Gomarsi ಅಂತ. ಆ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ದಿನನ ಯಾಕೆ ಆಚರಿಸಬೇಕು, ಯಾವತ್ತಿನಿಂದ ಈ ಒಂದು ಭ್ರಷ್ಟಾಚಾರಿ ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ದಿನ ಆಚರಣೆಗೆ ಬಂತು, ಇವತ್ತು ಪ್ರಪಂಚದಾದ್ಯಂತ ಈ ಭ್ರಷ್ಟಾಚಾರದಿಂದ ನಲುಗಿರ್ತಕ್ಕಂಥ ಯಾವೆಲ್ಲ ದೇಶಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾವೆ, ಈ ಭ್ರಷ್ಟಾಚಾರ ಅನ್ನುವಂಥ ಒಂದು ವಿಷಯ ಏನಿದೆ, ಭ್ರಷ್ಟಾಚಾರ ಅನ್ನುವಂಥ ಒಂದು ಏನು ಇದು ಇದರಿಂದ ಭ್ರಷ್ಟಾಚಾರ ಅನ್ನುವಂಥ ಒಂದು ವಿಚಾರದಿಂದ ಯಾವೆಲ್ಲ ದೇಶಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾವೆ, ಅದನ್ನ ಮೇಲ್ತರುವಂತ ಹಂತಗಳು ಹೇಗೆ, ಅದರ ಒಂದು ಮಹತ್ವತೆ ಏನು ಅನ್ನುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗತ್ತೆ. ಅದರಲ್ಲಿ ವಿಶೇಷವಾಗಿ ನಾವು ಸಾಮಾನ್ಯವಾಗಿ ನೋಡೋದಾದ್ರೆ ರಾಜ್ಯದಲ್ಲಿನೇ ತೆಗೆದುಕೊಳ್ಳೋಣ. ರಾಜ್ಯ ಅಥವಾ ದೇಶದಲ್ಲಿ ನಮ್ಮ ಸರ್ಕಾರಗಳು ನಮ್ಮನ್ನ ಪ್ರಜೆಗಳನ್ನ ಆಳ್ತಾ ಇರ್ತಕ್ಕಂಥ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರಗಳು ಯಾವ ರೀತಿಯಾಗಿ ಈ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ ಮಾಡೋಣ. ಅದರಲ್ಲೂ ಮತ್ತೊಮ್ಮೆ ಯುವಕರ ಪಾತ್ರ, ಭ್ರಷ್ಟಾಚಾರ ಅನ್ನುವಂಥದ್ದು ಹೆಜ್ಜೆ ಹೆಜ್ಜೆಗೂ ಕೂಡ ಪ್ರತಿ ಹಂತದಲ್ಲಿಯೂ ಕೂಡ ಭ್ರಷ್ಟಾಚಾರ ಅನ್ನುವಂಥದ್ದು ನಾವು ನೀವು ಕಾಣ್ತಾ ಇದ್ದೀವಿ. ಆದ್ರೆ ಯುವಕರು ಏನ್ ಮಾಡ್ಬೇಕಾಗುತ್ತೆ, ಭ್ರಷ್ಟಾಚಾರ ಅನ್ನುವಂಥ ವಿಷಯವನ್ನ ಅಥವಾ ಭ್ರಷ್ಟಾಚಾರವನ್ನ ನಾವು ಕಂಡಂತ ಭ್ರಷ್ಟಾಚಾರವನ್ನ ನಿಲ್ಲಿಸ್ಬೇಕಂದ್ರೆ ಯುವಕರ ಪಾತ್ರ ಏನು ಅನ್ನುವಂಥದ್ರ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಬಂಧುಗಳೇ, ಭ್ರಷ್ಟಾಚಾರಿ ವಿರೋಧಿ ದಿನ ಇದು ಅಂತಾರಾಷ್ಟ್ರೀಯವಾಗಿ ಪ್ರಪಂಚಾದ್ಯಂತ ಆಚರ ಆಚರಿಸಲ್ಪಡುವಂತ ಒಂದು ದಿನ. ಇವತ್ತು ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎರಡ್ ಸಾವಿರದ ಮೂರರಲ್ಲಿ ಅಕ್ಟೋಬರ್ ಮೂವತ್ತೊಂದರಂದು ಯು ಎನ್ ಯುನೈಟೆಡ್ ನೇಷನ್ ವಿಶ್ವಸಂಸ್ಥೆ ಅನ್ನುವಂಥದ್ದೇನಿದೆ, ಆ ವಿಶ್ವಸಂಸ್ಥೆ ಒಂದು ಮಹತ್ವವಾದಂಥ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, ಮಹತ್ವವಾದಂಥ ಒಂದು ಚರ್ಚೆಯನ್ನು ಮಾಡುತ್ತೆ, ಮಹತ್ವವಾದಾಗಿರ್ತಕ್ಕಂಥ ಒಂದು ಎಲ್ಲ ಪ್ರಪಂಚದ ಎಲ್ಲ ದೇಶಗಳ ಅಲ್ಲಿನ ಎಲ್ಲ ಮುಖ್ಯಸ್ಥರನ್ನ, ಪ್ರತಿಯೊಂದು ದೇಶಗಳ ಮುಖ್ಯಸ್ಥರನ್ನ ಯುನೈಟೆಡ್ ನೇಷನ್ ಅನ್ನುವಂಥದ್ದೇನಿದೆ ವಿಶ್ವಸಂಸ್ಥೆ, ವಿಶ್ವಸಂಸ್ಥೆಗೆ ಒಳಪಡುವಂಥ ಎಲ್ಲ ದೇಶಗಳ ಮುಖ್ಯಸ್ಥರನ್ನ ಒಂದು ಕಡೆ ಸೇರಿಸುತ್ತೆ. ನ್ಯೂಯಾರ್ಕ್, ಅಮೆರಿಕದ ನ್ಯೂಯಾರ್ಕಿನಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೆ, ಚರ್ಚೆ ಮಾಡಲಿಕ್ಕೆ, ಅದರ ಕುರಿತಾದಂಥ ಮಹತ್ವದಂಥ ತೀರ್ಮಾನ ಮಾಡಲಿಕ್ಕೆ, ಅದರ ಕುರಿತಾಗಿ ಆ ಒಂದು ಸಭೆಯನ್ನ ಎರಡ್ ಸಾವಿರದ ಮೂರರ ಅಕ್ಟೋಬರ್ ಮೂವತ್ತೊಂದರಲ್ಲಿ ಒಂದು ಸಭೆಯನ್ನ ಸೇರುತ್ತೆ. ಅಲ್ಲಿ ಬಹಳವಾದಂಥ ವಿಚಾರಗಳನ್ನು ಚರ್ಚೆ ಮಾಡಿ ವಿಶ್ವಸಂಸ್ಥೆಯ ಅಧ್ಯಕ್ಷರು, ಆಗಿನ ಅಧ್ಯಕ್ಷರುಗಳು, ಅಲ್ಲಿನಿರ್ತಕ್ಕಂಥ ಸದಸ್ಯರುಗಳು ಎಲ್ಲರೂ ಕೂಡ ಚರ್ಚೆ ಮಾಡಿ ಈ ಭ್ರಷ್ಟಾಚಾರದಿಂದ, ಅದು ಸರ್ಕಾರಿ ಕಚೇರಿಗಳಲ್ಲಾಗಿರ್ಬೋದು, ಸರ್ಕಾರಿ ಇಲಾಖೆಗಳಲ್ಲಾಗಿರ್ಬೋದು, ಅದರ ಜೊತೆಗೆ ಪ್ರತಿಯೊಂದು ಖಾಸಗಿ ವಿಚಾರಗಳಲ್ಲಿ ಆದರೂ ಕೂಡ ಇವತ್ತು ಭ್ರಷ್ಟಾಚಾರ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇದೆ. ಆ ಭ್ರಷ್ಟಾಚಾರದಿಂದ ಬಹಳಷ್ಟು ಅನಾನುಕೂಲಗಳು ಆ ಸೃಷ್ಟಿಯಾಗ್ತಾ ಇದೆ ಅನ್ನುವಂಥದ್ದನ್ನ ಮನಗಾಣಿಸಿಕೊಂಡು ವಿಶ್ವಸಂಸ್ಥೆ ಅಕ್ಟೋಬರ್ ಮೂವತ್ತೊಂದರಲ್ಲಿ ಒಂದು ಸಭೆಯನ್ನು ಸೇರಿ, ಅವತ್ತು ಸಭೆ ಸೇರುತ್ತೆ. ಆದ್ರೆ ಇದನ್ನ ಇಲ್ಲ, ಇದು ರಾಷ್ಟ್ರೀಯವಾಗಿ, ಅಂತಾರಾಷ್ಟ್ರೀಯವಾಗಿ ಪ್ರತಿಯೊಂದು ದೇಶಗಳಲ್ಲಿ, ಪ್ರತಿಯೊಂದು ರಾಜ್ಯಗಳಲ್ಲಿ, ಪ್ರತಿಯೊಂದು ಏನೋ ಗ್ರಾಮಗಳಲ್ಲಿ ಭ್ರಷ್ಟಾಚಾರದ ವಿರುದ್ಧ ಜನಜಾಗೃತಿಯನ್ನ ಮೂಡಿಸಬೇಕು, ಭ್ರಷ್ಟಾಚಾರದ ವಿರುದ್ಧ ಜನರಿಗೆ ತಿಳಿಸಬೇಕು, ಅದನ್ನ ನಿರ್ಮೂಲನೆ ಮಾಡೋದು ಹೇಗೆ, ಅದರ ಸಾಧಕ ಬಾಧಕಗಳನ್ನ ಬಗ್ಗೆ ತಿಳಿಸೋದು ಹೇಗೆ, ಅದರ ಒಂದು ಸ ಏನು ಭ್ರಷ್ಟಾಚಾರದ ವಿಚಾರವನ್ನ ಜನರಿಗೆ ತಿಳಿಸೋದು ಹೇಗೆ ಅನ್ನುವಂಥದ್ದನ್ನ ನಾವು ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಹೇಳಿ ಎರಡ್ ಸಾವಿರದ ಮೂರರ ಡಿಸೆಂಬರ್ ಒಂಬತ್ತರಿಂದ ಭ್ರಷ್ಟಾಚಾರ ನಿರ್ಮೂಲನೆ, ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನೆ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಧ್ಯೇಯೋದ್ದೇಶ, ಒಂದು ಗುರಿಯನ್ನ ಹಾಕೊಂಡು ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಮಾಡ್ತಾರೆ. ಯುನೈಟೆಡ್ ನೇಷನ್ ವಿಶ್ವಸಂಸ್ಥೆಯಲ್ಲಿ ದೇಶಗಳು ಇರ್ತಕ್ಕಂಥ ಎಲ್ಲ ದೇಶಗಳು ಕೂಡ ಒಂದು ವಿಶ್ವಸಂಸ್ಥೆ ಒಂದು ತೀರ್ಮಾನ ಮಾಡುತ್ತೆ, ಅಥವಾ ಒಂದು ಟಾಸ್ಕ್ ಅನ್ನು ಕೊಡುತ್ತೆ, ಅಥವಾ ಒಂದು ಗುರಿಯನ್ನ ಕೊಡುತ್ತೆ. ಹೀಗಾಗಿ ಭ್ರಷ್ಟಾಚಾರ ಯಾವ ರೀತಿಯಾಗಿ ತಡೆಗಟ್ಟಬೇಕು, ಅದರಿಂದ ಲಾಭ ಏನು, ಅದರಿಂದ ನಷ್ಟ ಏನು, ಅದರಿಂದ ಯಾವ ರೀತಿಯಾಗಿ ನಾನು ಮುಂಚೆ ಹೇಳಿದಂಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರಂಗಗಳಲ್ಲಿ ಭ್ರಷ್ಟಾಚಾರದಿಂದ ನಾವು ಯಾವ ರೀತಿಯಾಗಿ ನಲುಗ್ತಾ ಇದೀವಿ ಅನ್ನುವಂಥ ವಿಚಾರವನ್ನ ಚರ್ಚೆ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಕೂಡ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ, ಒಂದು ಧ್ಯೇಯೋದ್ದೇಶ, ಒಂದು ಘೋಷವಾಕ್ಯವನ್ನು ಇಟ್ಕೊಂಡಿದ್ದಾರೆ.
ಅದು ಕೂಡ ನಮ್ಮೆಲ್ಲರೂ ಕೂಡ ಅದನ್ನ ಆಚರಣೆ ಮಾಡಬೇಕಾಗತ್ತೆ, ಅದ್ರ ಬಗ್ಗೆ ನಾವು ತೀರ್ಮಾನ ಮಾಡಬೇಕಾಗತ್ತೆ. ಅದರ ಜೊತೆಗೆ ಯುವಕರ ಪಾತ್ರ ಇವತ್ತು ನಾವು ನೋಡ್ತಾ ಇದೀವಿ. ವಿಶೇಷವಾಗಿ ನೇರವಾಗಿ ನಾವು ಪ್ರಪಂಚದಕ್ಕೆ ಮಾತಾಡೋದು ಬೇಡ, ನಮ್ಮ ಭಾರತ ದೇಶಕ್ಕೆ ಮಾತಾಡೋದು ಬೇಡ, ನೇರವಾಗಿ ನಾವು ಕರ್ನಾಟಕ ರಾಜ್ಯಕ್ಕೆ ಬರೋಣ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಅಂದರೆ ಯಾವ ರೀತಿಯಾಗಿದೆ, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಯಾವ ರೀತಿಯಾಗಿ ತುಂಬಿ ತುಳುಕ್ತಾ ಇದೆ, ಅದರಿಂದಾಗಿ ಯಾವೆಲ್ಲ ಹೊಡೆತಗಳು, ನಷ್ಟಗಳು, ಅನಾಹುತಗಳು ಸಂಭವಿಸಿದೆ ಅನ್ನುವಂಥದ್ದು ಕೂಡ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅದರಿಂದ ಪ್ರತಿಯೊಂದು ಸರ್ಕಾರಿ ಕಚೇರಿಗಳು, ವಿಶೇಷವಾಗಿ ನಾವು ಭ್ರಷ್ಟಾಚಾರ ಅಂತಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ನಡೆಯುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸಿದ್ವಿ. ಆದರೆ ಕೇವಲ ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರ ಅಲ್ಲ, ಕೇವಲ ಯಾವುದೋ ಒಂದು ಇಲಾಖೆಗಳಲ್ಲಿ ಮಾತ್ರ ಅಲ್ಲ, ಅಥವಾ ಯಾವ ಒಬ್ಬ ಅಧಿಕಾರಿ ಮಾತ್ರ ಅಲ್ಲ, ಖಾಸಗಿ ಜೀವನದಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಇವೆಲ್ಲವನ್ನ ನಾವು ಗಮನಿಸಿದಾಗ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಭ್ರಷ್ಟಾಚಾರ ಏನೋ ಲಂಚ ಕೇಳ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ದುಡ್ಡು ಕೇಳ್ತಾರೆ, ಅದಕ್ಕಾಗಿ ಅಲ್ಲಿ ಸರ್ಕಾರಿ ಕಚೇರಿಗಳ ಭ್ರಷ್ಟಾಚಾರ ನಡೆಯುತ್ತೆ ಅನ್ನೋದು ತಪ್ಪು. ವೈಯಕ್ತಿಕವಾಗಿ ವೈಯಕ್ತಿಕ ಜೀವನ, ಖಾಸಗಿ ಜೀವನದಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಅಂದ್ರೆ ಈಗ ನಾನೇನಾದ್ರೂ ಒಂದು ತರಕಾರಿ ಇವತ್ತು ಮಾರುಕಟ್ಟೆಗೆ ಹೋಗಿ ತರಕಾರಿಯನ್ನು ತೆಗೆದುಕೊಳ್ಬೇಕಂತಂತಂದ್ರೆ ಅಲ್ಲಿ ಒಂದು ತರಕಾರಿ ಯಾವುದೋ ಒಂದು ಉದಾಹರಣೆಗೆ ಟೊಮೊಟೊ ಐವತ್ತು ರೂಪಾಯಿ ಕೆ ಜಿ ಇದ್ರೆ ಅಲ್ಲಿ ಅರವತ್ತು ರೂಪಾಯಿ ಕೆ ಜಿ ಮಾಡಿದಾಗ ಅಲ್ಲಿ ಕೂಡ ಹತ್ತು ರೂಪಾಯಿ ಭ್ರಷ್ಟಾಚಾರ ಆಯಿತು. ಈ ತರದ ಭ್ರಷ್ಟಾಚಾರಗಳು ಹಂತ ಹಂತದಲ್ಲಿ ಕೂಡ ನಡೀತಾ ಇದೆ. ಹಾಗಾಗಿ ಈ ಭ್ರಷ್ಟಾಚಾರ ಅನ್ನುವಂಥ ಒಂದು ವಿಚಾರದಿಂದ ಸಮುದಾಯಗಳು, ನಾನು ನೇರವಾಗಿ ಬರೋದಾದ್ರೆ ಸಮುದಾಯಗಳು, ಹಳ್ಳಿಗಳು, ಗ್ರಾಮಗಳು ತೀರಾತಿ ತೀರಾ ಕುಗ್ಗಿ ಹೋಗಿವೆ. ಅಭಿವೃದ್ಧಿ ಕಾಣದೆ ಒಂದು ಯಾವುದೋ ಒಂದು ಸರ್ ಏನು ಗ್ರಾಮಕ್ಕೆ ಒಂದು ಯಾವುದಾದ್ರೂ ಸರ್ಕಾರದ ಯೋಜನೆ ಬಂದಿದೆ ಅಂತ ಹೇಳಿದ್ರೆ, ಉದಾಹರಣೆಗೆ ಹತ್ತು ಲಕ್ಷದ ಒಂದು ಯೋಜನೆ ಬಂದಿದೆ ಅಂತ ಹೇಳಿದ್ರೆ ಆ ಹಳ್ಳಿಗೆ ಮುಟ್ಟುವಂತ ಸಂದರ್ಭದಲ್ಲಿ ಅದು ಕೇವಲ ಎರಡು ಲಕ್ಷಕ್ಕೆ ಬಂದಿರುತ್ತೆ. ಯಾವ ರೀತಿಯಾಗಿ ಅಂತಂದ್ರೆ, ನಮ್ಮ ಸರ್ಕಾರ ಬೆಂಗಳೂರಿನಲ್ಲಿ ಒಂದು ಸಚಿವಾಲಯ ಏನು ತೀರ್ಮಾನ ಮಾಡುತ್ತೆ, ಒಂದು ಯಾವುದೋ ಒಂದು ಉದಾಹರಣೆಗೆ ಎ ಬಿ ಸಿ ಡಿ ಅನ್ನುವಂಥ ಒಂದು ಯಾವುದೋ ಒಂದು ಬಿ ಅನ್ನುವಂಥ ಒಂದು ಗ್ರಾಮಕ್ಕೆ ಒಂದು ಹತ್ತು ಲಕ್ಷದ ಟೆಂಡರ್ ಅಥವಾ ಹತ್ತು ಲಕ್ಷದ ಒಂದು ಕಾಮಗಾರಿ ನೀಡ್ತೀವಿ ಅಂತೇಳಿ ಅಲ್ಲಿ ಏನು ಸಚಿವಾಲಯದಲ್ಲಿ ಆಯ್ಕೆ ಆಗುತ್ತೆ. ಆದರೆ ಬೆಂಗಳೂರಿನಿಂದ ನಮ್ಮ ಯಾವುದೋ ಒಂದು ಜಿಲ್ಲೆಗೆ ಬರೋತ್ಲೆ ಐದು ಲಕ್ಷ ಆಗಿರುತ್ತೆ, ಜಿಲ್ಲೆಯಿಂದ ತಾಲೂಕಿಗೆ ಬರೋತ್ತಿಗೆ ನಾಲ್ಕು ಲಕ್ಷ ಏನೋ ಮೂರು ಲಕ್ಷ ಆಗಿರುತ್ತೆ, ಅದು ತಾಲೂಕಿನಿಂದ ಆ ಹಳ್ಳಿಗೆ ಬರೋಷ್ಟರೊಳಗಡೆ ಎರಡು ಲಕ್ಷ ಆಗಿರುತ್ತೆ. ಇಲ್ಲಿ ಯಾವ ರೀತಿಯಾಗಿ ಹಂತ ಹಂತವಾಗಿ ಭ್ರಷ್ಟಾಚಾರ ನಡೆಯುತ್ತೆ ಅನ್ನುವಂಥದ್ರ ಬಗ್ಗೆ ನಾವು ಅರ್ಥ ಮಾಡಿಕೊಂಡಾಗ ಇದು ಬಹಳ ಇದನ್ನು ನಿರ್ಮೂಲನೆ ಮಾಡಲಿಕ್ಕೆ ಅಸಾಧ್ಯನೇ ಅನ್ನುವಂಥ ಮಟ್ಟದಲ್ಲಿ ಬೇರೂರಿದೆ. ಹಾಗಾಗಿ ಯುವಕರು ಇದ್ರ ಬಗ್ಗೆ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕು, ಯಾವ ರೀತಿಯಾಗಿ ಇದ್ರ ಬಗ್ಗೆ ಹೋರಾಡಬೇಕು ಇದ್ರ ವಿರುದ್ಧ ಅನ್ನುವಂಥದ್ದನ್ನ ನಾವು ಚರ್ಚೆ ಮಾಡಿದಾಗ, ಎಲ್ಲೆಲ್ಲಿ ಸಣ್ಣ ಪುಟ್ಟದಾಗಿ ಆಗಿರ್ಬೋದು, ದೊಡ್ಡದಾಗಿ ಆಗಿರ್ಬೋದು, ನಮಗೆ ಎಲ್ಲೆಲ್ಲಿ ನಾವು ಭ್ರಷ್ಟಾಚಾರ ಅನ್ನೋ ನಡೀತಾ ಇದೆ ಅನ್ನುವಂಥದ್ದು ನಾನು ನೋಡಿದಾಗ ಅದನ್ನು ವಿರೋಧಿಸುವಂಥದ್ದು, ಅದನ್ನು ಪ್ರಶ್ನೆ ಮಾಡುವಂಥದ್ದು, ಅದರ ವಿರುದ್ಧ ಧ್ವನಿ ಎತ್ತುವಂಥದ್ದು ಕೆಲಸ ಆದಾಗ ಅಲ್ಲಿ ಅಲ್ಪ ಸ್ವಲ್ಪ ಮಟ್ಟದಾದರೂ ಕೂಡ ನೂರಕ್ಕೆ ನೂರು ಪ್ರತಿಶತ ಅಲ್ಲಿ ನಿಂತಿಲ್ಲ ಅಂತಂದ್ರೂ ಕೂಡ ನೂರಕ್ಕೆ ಐವತ್ತು ಪ್ರತಿಶತ ಪ್ರತಿಶತದಷ್ಟಾದರೂ ಕೂಡ ಅಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ನಿಲ್ಲುತ್ತೆ, ಅಲ್ಲಿ ವ್ಯವಸ್ಥೆ ಬದಲಾಗುತ್ತೆ. ಭ್ರಷ್ಟಾಚಾರ ನಿಂತ ಇವೆ ಯಾವ ರೀತಿಯಾಗಿದೆ ಅಂತಂದ್ರೆ ಈ ಸಮಾಜದಲ್ಲಿ ಭ್ರಷ್ಟಾಚಾರಕ್ಕೂ ಮತ್ತು ವ್ಯವಸ್ಥೆಗೂ ಒಂದಕ್ಕೊಂದು ಸಂಬಂಧ ಇದೆ. ವ್ಯವಸ್ಥೆ ಬದಲಾಗಬೇಕಾದ್ರೆ ಭ್ರಷ್ಟಾಚಾರ ನಿಲ್ಬೇಕು, ಭ್ರಷ್ಟಾಚಾರ ನಿಲ್ಬೇಕಂತಂದ್ರೆ ಯುವಕರು ಬದಲಾಗಬೇಕು, ಅಥವಾ ಪ್ರಶ್ನೆ ಮಾಡುವಂತ ಒಂದು ತಂಡ, ಒಂದು ಸಮುದಾಯ, ಪ್ರಶ್ನೆ ಮಾಡುವಂತ ಒಂದು ಏನು ಸಂಸ್ಥೆಗಳು ಉಟ್ಕೊಳ್ಬೇಕಾಗತ್ತೆ. ಇವತ್ತು ದೇಶದಲ್ಲಿ ನೂರಾರು ಸಾವಿರಾರು ಸಂಸ್ಥೆಗಳಿದಾವೆ. ಭ್ರಷ್ಟಾಚಾರವನ್ನ ನಾವು ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನ ನಾವು ವಿರೋಧಿಸ್ತೀವಿ, ಭ್ರಷ್ಟಾಚಾರದಿಂದ ಆಗುವಂತ ಅನಾಹುತಗಳನ್ನ, ಘಟನೆಗಳನ್ನ, ಸಂಭವಿಸುವಂತ ಘಟನೆಗಳನ್ನ ತಡಿತೀವಿ ಅಂತೇಳಿ ನೂರಾರು ಸಾವಿರಾರು ಸಂಘಟನೆಗಳು, ವೇದಿಕೆಗಳು, ಸಂಸ್ಥೆಗಳು ಇದಾವೆ. ಆದ್ರೆ ಅದು ಕೇವಲ ಅಲ್ಲಿಗಲ್ಲಿಗೆ ಮಾತ್ರನೇ, ಅಲ್ಪ ಸ್ವಲ್ಪಕ್ಕೆ ಮಾತ್ರನೇ ಅವು ಸೀಮಿತಗೊಂಡಿವೆ. ಹಾಗಾಗಿ ಇವತ್ತಿನಿಂದ ನಾವೆಲ್ಲರೂ ಕೂಡ ಯುವಕರಾಗಿ ಯಾರೆಲ್ಲ ಇದ್ದೀವಿ, ಸಮಾಜದ ಏಳಿಗೆಗೆ, ಸಮಾಜದ ಬದಲಾವಣೆಗಳಿಗೆ, ಸಮಾಜದ ಒಂದು ಏನು ಏನು ಬೆಳವಣಿಗೆಗೆ ಚಿಂತಿಸುವಂಥ ಯುವಕರಾಗಿರ್ಬೋದು, ಪ್ರಜ್ಞಾವಂತರಾಗಿರ್ಬೋದು ಅಥವಾ ಶಿಕ್ಷಣವಂತರಾಗಿರ್ಬೋದು, ನಿಮಗೆ ಯಾವ ಯಾವ ಮಟ್ಟದಲ್ಲಿ, ಯಾವ ಯಾವ ಹಂತದಲ್ಲಿ ಈ ಭ್ರಷ್ಟಾಚಾರ ಅನ್ನುವಂಥ ಪಿಡುಗನ್ನ, ಮಹಾ ಪಿಡುಗನ್ನ, ಕಾಯಿಲೆ, ಇದು ಒಂಥರ ಕಾಯಿಲೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಭ್ರಷ್ಟಾಚಾರದ ಒಂದು ಕಾಯಿಲೆಯನ್ನ, ಪಿಡುಗನ್ನ ಸಾಧ್ಯವಾದಷ್ಟರ ಮಟ್ಟಿಗೆ ಕಂಡ ಕಂಡಲ್ಲಿಯನ್ನೇ ತಡೆಯೋಣ, ಅದರ ವಿರುದ್ಧ ಪ್ರಶ್ನೆ ಮಾಡೋಣ, ಅದರ ವಿರುದ್ಧ ಹಂತ ಹಂತವಾಗಿ ಯಾವುದೋ ಒಬ್ಬ ಅಧಿಕಾರಿ, ನಾವು ಸಾಮಾನ್ಯವಾಗಿ ನಾವು ಮುಂಚೆ ಹೇಳ್ದಂಗೆ ಭ್ರಷ್ಟಾಚಾರ ಅಂತಂದ್ರೆ ಕೇವಲ ಕಚೇರಿಗಳಲ್ಲಿ, ಅಧಿಕಾರಿ ವಲಯದಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರ ನಡೀತಾ ಅಂತ ಅನ್ಕೊಂಡಿದೀವಿ. ಆದ್ರೆ ಅದು ತಪ್ಪು. ಸಮುದಾಯದ, ಸಮಾಜದ ಪ್ರತಿಯೊಂದು ಹಂತದಲ್ಲಿ ಕೂಡ ಭ್ರಷ್ಟಾಚಾರ ಅನ್ನುವಂಥದ್ದು ನಡೀತಾ ಇದೆ. ಅದು ಎಲ್ಲೆಲ್ಲಿ ನಮಗೆ ಕಾಣುತ್ತೆ ಅಲ್ಲೆಲ್ಲಿ ಅದನ್ನು ವಿರೋಧಿಸುವಂತ ಕೆಲಸವನ್ನ ಮಾಡೋಣ, ಅದು ಎಲ್ಲೆಲ್ಲಿ ನಮಗೆ ಕಾಣುತ್ತೆ ಅದನ್ನ ಪ್ರಶ್ನೆ ಮಾಡುವಂತ ಕೆಲಸ ಮಾಡೋಣ. ಅದೇ ರೀತಿಯಾಗಿ ವಿಶ್ವಸಂಸ್ಥೆ ಯುನೈಟೆಡ್ ಯುನೈಟೆಡ್ ನೇಷನ್ಸ್ ಅನ್ನುವಂಥದ್ದು ಏನಿದೆ ಅದು ಕೂಡ ನೂರಾರು ಕಾಯ್ದೆ ಕಾನೂನುಗಳನ್ನ ನೂರಾರು ಕಾಯ್ದೆ ಕಾನೂನುಗಳನ್ನ ನೂರಾರು ಏನೋ ಒಂದು ವಿಚಾರಗಳನ್ನ, ನೂರಾರು ಕಾರ್ಯಕ್ರಮಗಳನ್ನ, ನೂರಾರು ಅಭಿಯಾನಗಳನ್ನ, ಒಂದ್ ನಿಮಿಷ ದಯವಿಟ್ಟು ಕ್ಷಮೆ ಇರಲಿ. ಹ್ಮ್ ಕ್ಷಮೆ ಇರಲಿ ಬಂಧುಗಳೇ, ಒಂಚೂರು ಹಾಂ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಈ ಥರ ಆಗ್ತಾ ಇದೆ, ಕ್ಷಮಿಸಿ. ಹಾಂ ಈ ಥರದ ನೂರಾರು ಕಾರ್ಯಕ್ರಮಗಳನ್ನು, ನೂರಾರು ವಿಚಾರಗಳನ್ನು ದೇಶಕ್ಕೆ, ರಾಷ್ಟ್ರಕ್ಕೆ ಸಮರ್ಪಿಸ್ತಾ ಇದೆ. ಹಾಗಾಗಿ ಈ ಭ್ರಷ್ಟಾಚಾರಿ ವಿರೋಧಿ ದಿನಾಚರಣೆಯ ಅಂಗವಾಗಿ ನಾನು ಈ ಮೂಲಕ ಲೈವ್ ಬಂದು ರಾಜ್ಯದ, ದೇಶದ ಜನರಿಗೆ ಸ್ವಲ್ಪ ನನಗೆ ತಿಳಿದಷ್ಟು, ಎಷ್ಟು ತಿಳಿದಿದ್ದೀನೋ ಅಷ್ಟು ತಿಳಿಸೋಣ. ಅದನ್ನು ತಡೆಯುವಂಥ ಕೆಲಸವನ್ನು, ಅದನ್ನು ವಿರೋಧಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ವಿಶ್ವಸಂಸ್ಥೆ ಕೂಡ ಇವತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಸಾಮಾಜಿಕ ಪಿಡುಗು ಅಂತಂದು ಘೋಷಣೆ ಮಾಡಿ ಈ ಪಿಡುಗನ್ನ ನಿರ್ಮೂಲನೆ ಮಾಡ್ಬೇಕಂತೇಳಿ ಆ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪದಲ್ಲಿ ಖರ್ಚು ಖರ್ಚು ಮಾಡಿ ಅದರ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನ, ಭ್ರಷ್ಟಾಚಾರ ವಿರೋಧಿಸುವಂಥ ಒಂದು ರಾಯಭಾರಿಗಳನ್ನ, ಮತ್ತೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಯಾರಾದರೂ ಭ್ರಷ್ಟಾಚಾರ ಮಾಡಿದ್ರೆ ಅವರಿಗೆ ಶಿಕ್ಷಿಸುವಂಥ ಕಾಯ್ದೆ ಕಾನೂನುಗಳನ್ನ ಜಾರಿಗೆ ತಂದಿದೆ. ಆದರೂ ಕೂಡ ಅದು ಸಾಮಾಜಿಕ ಕಾಯಿಲೆ, ಅದು ನಿಲ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ಭ್ರಷ್ಟಾಚಾರದಿಂದ ಮುಕ್ತರಾಗೋಣ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ಸಮಾಜಕ್ಕೆ ಭ್ರಷ್ಟಾಚಾರದಿಂದ ದೂರ ನಿಲ್ಲಿಸಿ ಅಥವಾ ಭ್ರಷ್ಟಾಚಾರದಿಂದ ದೂರ ಇಟ್ಟು ಸಮಾಜದ ಸಮಾಜವನ್ನ, ಸಮುದಾಯಗಳನ್ನ, ಈ ರಾಜ್ಯವನ್ನ, ಈ ದೇಶವನ್ನ ಕಾಪಾಡುವಂಥ ಕೆಲಸವನ್ನ ನಾವೆಲ್ಲರೂ ಮಾಡೋಣ. ಹಾಗಾಗಿ ಇವತ್ತಿನಿಂದನೇ ತಾವೆಲ್ಲರೂ ಕೂಡ ಪಣ ತೊಡಿ. ಆ ನಿಮಗೆ ಯಾವುದಾದ್ರೂ ಒಂದು ಸಂಘ ಸಂಸ್ಥೆಗಳಿದ್ರೆ ಅವ್ರ ಜೊತೆ ಕೈ ಜೋಡಿಸಿ, ಒಳ್ಳೆ ವಿಚಾರವನ್ನ ಮಾತಾಡ್ತಾರೆ, ಒಳ್ಳೆ ಆ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾರೆ, ಅವರು ಜನಜಾಗೃತಿ ಮೂಡಿಸ್ತಾ ಇದ್ದಾರೆ ಅನ್ನೋದಾಗಿದ್ರೆ ಅವ್ರ ಜೊತೆ ಕೈ ಜೋಡಿಸಿ ನಿಮಗೆ ಸಾಧ್ಯವಾದಷ್ಟು ಭ್ರಷ್ಟಾಚಾರದ ವಿರುದ್ಧ ಆ ಮಾತನಾಡಿ, ವಿರೋಧಿಸಿ ಅಂತ ಹೇಳುತ್ತಾ, ಕೊನೆಯದಾಗಿ ಇನ್ನೊಂದು ಅಂಶ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಕೆ ಆರ್ ಎಸ್ ಪಕ್ಷ ಯಾವ ರೀತಿಯಾಗಿ ಹೋರಾಟ ಮಾಡ್ತಾ ಇದೆ, ಕೆ ಆರ್ ಎಸ್ ಪಕ್ಷ ಯಾವ ರೀತಿಯಾಗಿ ಆ ಇದರ ವಿರುದ್ಧ ಆ ನಿಂತಿದೆ, ಭ್ರಷ್ಟಾಚಾರದ ವಿರುದ್ಧ ನಿಂತಿದೆ ಅಂತ ಹೇಳಿದ್ರೆ ಅದು ನಿಜಕ್ಕೂ ಅದ್ಭುತವಾದಂಥ ವಿಷಯ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ, ಲಂಚಾವತಾರದ ವಿರುದ್ಧ, ಸಮಾಜದಲ್ಲಿ ಅದರಿಂದ ಆಗ್ತಾ ಇರತಕ್ಕಂಥ ಮೋಸ, ಅನ್ಯಾಯ, ಅಕ್ರಮ ಅಕ್ರಮಗಳ ವಿರುದ್ಧ ಪ್ರಶ್ನೆ ಮಾಡುವಂಥ ನಿಟ್ಟಿನಲ್ಲಿ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಅದರ ವಿರುದ್ಧ ಜನಜಾಗೃತಿಯನ್ನು ಮೂಡಿಸುವಂಥದ್ದು, ಭ್ರಷ್ಟಾಚಾರದ ವಿರುದ್ಧ ಅರಿವನ್ನು ಮೂಡಿಸುವಂಥದ್ದು, ಲಂಚಾವತಾರದ ವಿರುದ್ಧ ಅರಿವನ್ನು ಮೂಡಿಸುವಂಥ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ಅದೇ ರೀತಿಯಾಗಿ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಅನ್ನುವಂಥದ್ದು ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಂದು ಭಾಗ ಆಗಿದೆ. ಅದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ ಅನ್ನುವಂಥ ಗುರಿಯನ್ನ, ದೇ ದೇಶಗಳನ್ನ, ಉದ್ದೇಶಗಳನ್ನು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದೆ, ಅಭಿಯಾನಗಳನ್ನ ಮಾಡ್ತಾ ಇದೆ, ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ, ಚಟುವಟಿಕೆಗಳನ್ನ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಭ್ರಷ್ಟಾಚಾರ ಅಂತಂದ್ರೆ ಆ ಭ್ರಷ್ಟಾಚಾರದಿಂದ ಎಷ್ಟೋ ಕುಟುಂಬಗಳು ಹಾಳಾಗಿದ್ದಾವೆ, ಎಷ್ಟೋ ಸಾವು ನೋವುಗಳಾಗಿದ್ದಾವೆ, ಎಷ್ಟೋ ಅದರಿಂದ ಆರ್ಥಿಕವಾಗಿ, ನಾನು ಮುಂಚೆ ಪದೇ ಪದೇ ಹೇಳ್ತಾ ಇದ್ದೀನಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಭ್ರಷ್ಟಾಚಾರದಿಂದ ನಲುಗಿ ಎಷ್ಟೋ ಅನಾಹುತಗಳು, ಆತ್ಮಹತ್ಯೆಗಳು ಕೂಡ ಆಗಿದ್ದಾವೆ. ಹಾಗಾಗಿ ಈ ಥರದ ಘಟನೆಗಳು ಆಗಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ಕೂಡ ಪ್ರಬಲವಾಗಿ ಇವತ್ತು ಹೋರಾಟಗಳನ್ನು ಮಾಡ್ತಾ ಇದೆ, ಅಭಿಯಾನಗಳನ್ನು ಮಾಡ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಇಂದಿನ ಅಭಿಯಾನವನ್ನು ಈಗಾಗಲೇ ಬ ಇವತ್ತು ನೋಡ್ಬೋದು, ಸರ್ಕಾರ ಮಟ್ಟದಲ್ಲಿ ಕೂಡ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕೂಡ ಭ್ರಷ್ಟಾಚಾರಿ ವಿರೋಧಿ ದಿನವನ್ನು ಕೂಡ ಆಚರಣೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇನ್ನೂ ನಾನು ತಿಳಿಸುವಂಥ ವಿಚಾರಗಳಿಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ಭ್ರಷ್ಟಾಚಾರದಿಂದ ವಿಮುಕ್ತರಾಗಿ ಭ್ರಷ್ಟಾಚಾರದಿಂದ ಈ ರಾಜ್ಯವನ್ನು, ಈ ದೇಶವನ್ನು ಕಾಪಾಡಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳು, ಅನಿಸಿಕೆಗಳು ಯಾರಿಗೆಲ್ಲ ಇಷ್ಟ ಆಗಿದೆಯೋ ಯಾರಿಗಿಲ್ಲ ಇಷ್ಟ ಆಗಿಲ್ಲ ಗೊತ್ತಿಲ್ಲ. ನಾನು ಭ್ರಷ್ಟಾಚಾರ ಅಂದರೆ ಅಂದರೆ ಏನು, ಅದರಿಂದ ಎಷ್ಟು ನಷ್ಟ ಆಗ್ತಾ ಇದೆ, ಅದು ಯಾವಾಗಿಂದ ಆರಂಭಿಸಲಾಯಿತು, ಅದರಲ್ಲಿ ಭ್ರಷ್ಟಾಚಾರವನ್ನು ತಡೆಗಟ್ಟುವಲ್ಲಿ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳ ಪಾತ್ರ ಏನು, ಮತ್ತು ನಮ್ಮ ಯುವಕರ, ವಿಶೇಷವಾಗಿ ಯುವಕರ ಪಾತ್ರ ಏನು, ಮತ್ತು K R S ಪಕ್ಷ ಯಾವ ರೀತಿಯ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಒಂದು ತಿಳಿದಷ್ಟು ಮಾತಾಡಿದ್ದೀನಿ. ದಯವಿಟ್ಟು ತಾವೆಲ್ಲರೂ ನನ್ನ ತೊದಲು ನುಡಿಗಳನ್ನು ಏನಾದರೂ ತಪ್ಪುಗಳಾಗಿದ್ದರೆ ಮನ್ನಿಸಬೇಕು, ಕ್ಷಮಿಸ್ಬೇಕಂತ ಹೇಳ್ತಾ ಈ ಒಂದು ಲೈವ್ ವಿಡಿಯೋ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ K R S.